ಸಿಮೆಂಟ್ ಕಾರ್ಖಾನೆಯಲ್ಲಿ ಭಾರೀ ದುರಂತ. ಬೆಲ್ಟ್ನಲ್ಲಿ ಸಿಲುಕಿ ಒಂಬತ್ತು ಕಾರ್ಮಿಕರಿಗೆ ಗಾಯ ಆಗಿದೆ. ಕಲಬುರಗಿಯ ಸೇಡಂನಲ್ಲಿರುವಂತಹ ಕಾರ್ಖಾನೆ ಇದು. ಸಿಮೆಂಟ್ ಕಾರ್ಖಾನೆಯಲ್ಲಿ ಆಗಿರುವಂತಹ ಭಾರೀ ದುರಂತ ಇದು. ಒಂಬತ್ತು ಕಾರ್ಮಿಕರಿಗೆ ಈ ಒಂದು ಘಟನೆಯಲ್ಲಿ ಗಾಯ ಆಗಿದೆ. ಬೆಲ್ಟ್ನಲ್ಲಿ ಸಿಲುಕಿ ಒಂಬತ್ತು ಕಾರ್ಮಿಕರಿಗೆ ಗಾಯವಾಗಿರುವಂತಹ ಘಟನೆ ಇದು. ಕಲಬುರಗಿಯ ಸೇಡಂನಲ್ಲಿರುವಂತಹ ಕಾರ್ಖಾನೆಯಲ್ಲಿ ಈ ಒಂದು ಘಟನೆ ನಡೆದಿದೆ. ಸ್ಥಳದಲ್ಲಿ ಇದೀಗ ಬಿಗುವಿನ ವಾತಾವರಣ ಉಂಟಾಗಿದೆ ಅಂತ ಗೊತ್ತಾಗ್ತಿದೆ. ಐವರ ಸ್ಥಿತಿ ಗಂಭೀರವಾಗಿದೆ. ಅವರನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಆಡಳಿತ ಮಂಡಳಿಯ ನಿರ್ಲಕ್ಷ್ಯದಿಂದ ದುರ್ಘಟನೆ ಸಂಭವಿಸಿದೆಯಾ ಅನ್ನೋ ಒಂದು ಒಂದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇರೋದು. ಕಾರ್ಖಾನೆಯ ವಿರುದ್ಧ ಈಗ ಕಾರ್ಮಿಕರ ಆಕ್ರೋಶ ಕೇಳಿ ಬರ್ತಾ ಇದೆ. ಸಿಮೆಂಟ್ ಫ್ಯಾಕ್ಟರಿಯಲ್ಲಿ ಬೆಲ್ಟ್ ಸಿಲುಕಿ ಒಂಬತ್ತು ಮಂದಿ ಈಗ ಅಲ್ಲಿ ಆ ಒಂದು ಘಟನೆಯಲ್ಲಿ ಏಟಾಗಿರೋದು ಅವರಿಗೆ ಪರಿಸ್ಥಿತಿ ಗಂಭೀರವಾಗಿದೆ. ಕಾರ್ಖಾನೆಯಲ್ಲಿ ಸದ್ಯಕ್ಕೆ ಬಿಗುವಿನ ವಾತಾವರಣ. ಆಗಸ್ಟ್ನಲ್ಲಿ ಕ್ರೇನ್ ಬಿದ್ದು ಆರು ಜನ ಸಾವನ್ನಪ್ಪಿದ್ರು. ಇದೀಗ ಒಂಬತ್ತು ಕಾರ್ಮಿಕರಿಗೆ ಅಲ್ಲಿ ಗಾಯಗಳಾಗಿದ್ದಾವೆ, ಗಂಭೀರವಾದಂತಹ ಗಾಯಗಳಾಗಿದ್ದಾವೆ. ಇದೀಗ ಒಟ್ಟು ಅವರು ಯಾರ್ಯಾರಿಗೆ ಏಟಾಗಿದೆ ನೀವು ನೋಡ್ತಾ ಇದ್ರಲ್ಲಿ ಅವ್ರನ್ನ ಆಸ್ಪತ್ರೆಗೆ ಈಗ ಕಳಿಸಲಾಗ್ತಿದೆ. ಅದೇ ರೀತಿಯಾಗಿ ಆಡಳಿತ ಮಂಡಳಿಯ ನಿರ್ಲಕ್ಷ್ಯ ಅಂತ ಈಗ ಅಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನೀವೀಗ ಸ್ಟ್ರೆಚರ್ಗಳಲ್ಲಿ ಅಲ್ಲಿ ಯಾರ್ಯಾರು ಗಾಯಗೊಂಡಿದ್ದಾರೆ ಅವ್ರನ್ನ ನೋಡ್ತಾ ಇದ್ರೆ ಸದ್ಯಕ್ಕೆ ಆಡಳಿತ ಮಂಡಳಿಯಿಂದ ಆಗಿರುವಂತಹ ನಿರ್ಲಕ್ಷ್ಯ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಿದೆ. ಒಂಬತ್ತು ಮಂದಿ ಕಾರ್ಮಿಕರಿಗೆ ಈಗ ಆ ಬೆಲ್ಟ್ ನಲ್ಲಿ ಸಿಲುಕಿ ಅವರು ಅಲ್ಲಿ ಗಾಯಗೊಂಡಿರೋದು, ಕೆಲವೊಬ್ಬರಿಗೆ ಗಂಭೀರವಾದಂತಹ ಗಾಯಗಳಾಗಿದ್ದಾವೆ ಅಂತ ಹೇಳಲಾಗ್ತಿದೆ. ಅವ್ರನ್ನ ಸ್ಥಳೀಯ ಆಸ್ಪತ್ರೆಗೆ ಈಗ ದಾಖಲು ಮಾಡಲಾಗ್ತಿದೆ. ಈಗ ಸ್ಟ್ರೆಚರ್ ಮೂಲಕ ಯಾರೆಲ್ಲ ಗಾಯಗೊಂಡಿದ್ದಾರೆ ಆ ಕಾರ್ಮಿಕರನ್ನ ಈಗ ಸಾಗಿಸುವಂತ ಕೆಲಸ ಆಗ್ತಿದೆ, ಅಲ್ಲಿಂದ ಕಳಿಸುವಂತ ಕೆಲಸ. ಇದು sedam ನ ಸಿಮೆಂಟ್ ಫ್ಯಾಕ್ಟರಿಯಲ್ಲಿ ಆಗಿರುವಂತಹ ಘಟನೆ, ಇವತ್ತು ಆಗಿರುವಂತಹ ಘಟನೆ. ಜೊತೆಗೆ ಅಲ್ಲಿ ಏಟಾದ ನಂತರ ಎಲ್ಲರೂ ಕೂಡ ಒಂದ್ ರೀತಿಯಾಗಿ ಆ ಭ್ರಮೆಗೆ ಒಳಗಾಗ್ತಾರೆ, ದಿಗ್ಭ್ರಮೆ ಆಗುತ್ತೆ ಎಲ್ರಿಗೂ ಕೂಡ, ಯಾವ ರೀತಿ ಆಯ್ತಿದು ಏನ್ ಕತೆ ಅಂತ. ಕೂಡಲೇ ಅವರನ್ನ ಆಸ್ಪತ್ರೆಗೆ ದಾಖಲಿಸುವಂತ ಕೆಲಸ ಕೂಡ ಆಗುತ್ತೆ. ಬೆಲ್ಟ್ನಲ್ಲಿ ಸಿಲುಕಿ ಒಂಬತ್ತು ಕಾರ್ಮಿಕರಿಗೆ ಗಾಯವಾಗಿರುವಂತಹ ಘಟನೆ sedam ನಲ್ಲಿ ನಡೆದಿರುವಂತದ್ದು. ಏನು ಐವರ ಸ್ಥಿತಿ ಗಂಭೀರವಾಗಿದೆ, ಅವ್ರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ.